ಜೀವಿಯು ಜೀವಂತವಾಗಿರಲು ಹಾಗೂ ದೇಹವನ್ನು ಸುಸ್ಥಿತಿಯಲ್ಲಿ ಇಡಲು ನಿರ್ವಹಿಸುವ ಕ್ರಿಯೆಗಳಿಗೆ ಜೀವಕ್ರಿಯೆಗಳು ಅಂತ ಕರಿತೀವಿ. ಜೀವಕ್ರಿಯೆಗಳು ಅಂದ್ರೇನು? ಜೀವಿಯು ನಿರ್ವಹಿಸುವ ಕ್ರಿಯೆ ಅಂದರೆ, ಜೀವಿಯು ನಿರ್ವಹಿಸುವ ಕ್ರಿಯೆ ಅಂದರೆ ಯಾವುದು? ಉಸಿರಾಟ ಆಗ್ಬೋದು, ಜೀರ್ಣಕ್ರಿಯೆ ಆಗ್ಬೋದು, ಇವೆಲ್ಲ ಜೀವಿಯ ನಿರ್ವಹಿಸುವ ಕ್ರಿಯೆ. ಯಾವ್ಯಾವ ರೀ ಜೀವಕ್ರಿಯೆಗಳು? ಜೀವಿಯ ನಿರ್ವಹಿಸುವ ಕ್ರಿಯೆ ಅಂತ ಹೇಳಿದರು. ಜೀವಿಯ ನಿರ್ವಹಿಸುವ ಕ್ರಿಯೆ. ಜೀವಿ ಯಾಕೆ ಕ್ರಿಯೆಗಳನ್ನು ನಿರ್ವಹಿಸ್ಬೇಕ್ರಿ? ಜೀವಿಯು ಜೀವಂತವಾಗಿರಲು ಕ್ರಿಯೆಗಳನ್ನು ನಿರ್ವಹಿಸಬೇಕು. ಉದಾಹರಣೆಗೆ ಜೀರ್ಣಕ್ರಿಯೆ. ಜೀರ್ಣಕ್ರಿಯೆ ಯಾಕೆ ಮಾಡ್ಬೇಕ್ರಿ? ಒಂದು ಜೀವಿ ಜೀರ್ಣಕ್ರಿಯೆಯನ್ನು ಯಾಕೆ ಮಾಡಬೇಕು? ಜೀರ್ಣಕ್ರಿಯೆಯನ್ನು ಯಾಕೆ ಮಾಡ್ಬೇಕಂದ್ರೆ, ಅದು ಆಹಾರವನ್ನು, ತಿಂದಿರುವ ಆಹಾರವನ್ನು ಜೀರ್ಣ ಮಾಡಿದಾಗ ಮಾತ್ರ ಏನಾಗ್ತದೆ? ಅದು ಆಹಾರವನ್ನು ತನ್ನ ದೇಹದಲ್ಲಿ ಸಮ್ಮಿಳತಗೊಳಿಸೋಕ್ಕೆ, ರಕ್ತಗತಗೊಳಿಸೋಕ್ಕೆ ಸಾಧ್ಯವಿದೆ. ಹಾಗಾಗಿ ಜೀರ್ಣಕ್ರಿಯೆಯನ್ನು ಮಾಡಬೇಕಾಗ್ತದೆ. ಈಗ ಜೀರ್ಣಕ್ರಿಯೆ, ಜೀವಿಯು ಜೀವಂತವಾಗಿರಲು ಹಾಗೂ ದೇಹವನ್ನು ಸುಸ್ಥಿತಿಯಲ್ಲಿ ಇಡಲು ನಿರ್ವಹಿಸುವ ಕ್ರಿಯೆಗಳು ಜೀವಕ್ರಿಯೆಗಳು ಎನ್ನುವರು. ಜೀವಿಗಳಿಗೆ ಶಕ್ತಿಯ ಅವಶ್ಯಕತೆ ಇದೆ. ಎದರ ಅವಶ್ಯಕತೆ ಇದೆ ರೀ? ಶಕ್ತಿಯ ಅವಶ್ಯಕತೆ ಇದೆ. ಶಕ್ತಿಯ ಅವಶ್ಯಕತೆ ಯಾಕಿದೆ? ಅದು ಬದುಕಿರಲು ಮತ್ತು ಅದು ಕಾರ್ಯನಿರ್ವಹಿಸಲು, ಅದು ದೈನಂದಿನ ಚಟುವಟಿಕೆಗಳನ್ನು ಮಾಡಲು.
ಜೀವಿಗಳಿಗೆ ಶಕ್ತಿಯ ಅವಶ್ಯಕತೆ ಇದೆ. ಈ ಶಕ್ತಿಯು ಪ್ರತಿಯೊಂದು ಜೀವಿಗೆ ಅದರ ದೇಹದ ಹೊರಗಿನಿಂದ ಬರುತ್ತದೆ. ಆದ್ದರಿಂದ ಶಕ್ತಿಯ ಆಕಾರವು ದೇಹದ ಹೊರಗಿನಿಂದ ಒಳಗೆ ವರ್ಗಾವಣೆಯಾಗಲು ಇರುವ ಪ್ರಕ್ರಿಯೆಯನ್ನು ಪೋಷಣೆ ಅಂತ ಕರಿತೀವಿ. ನೀವು ಅನ್ಬೋದು ರೀ, ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸ್ತಾವಲ್ರಿ ಮತ್ತು. ಆದರೆ ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸ್ಬೋದು. ಆದರೆ ಅದರ ಆಹಾರ ತಯಾರು ಮಾಡಲು ಅದರ ಕಚ್ಚಾ ವಸ್ತುಗಳು ಏನದಾವಲ್ರಿ, ನೀರು, ಲವಣಾಂಶಗಳು, ಇವೆಲ್ಲ ಹೊರಗಿನಿಂದ ಬರುವ ಅಂಶಗಳು, ಹೌದಾ? ಅದಕ್ಕೆ ಬೇಕಾಗಿರುವ ಇಂಗಾಲದ ಡೈಆಕ್ಸೈಡ್, ಸೂರ್ಯನ ಬೆಳಕು ಎಲ್ಲ ಪ್ರಕೃತಿ ಅದನ್ನು ಪ್ರೊವೈಡ್ ಮಾಡ್ತದೆ. ಅದರಲ್ಲಿ ಅದು ಹೊರಗಿನ ಒಂದು ಅಸಾವಯವ ವಸ್ತುಗಳನ್ನು ಪಡೆದು ಸಾವಯವ ವಸ್ತುಗಳನ್ನಾಗಿ ಪರಿವರ್ತನೆ ಮಾಡ್ತದೆ. ಪೋಷಣೆಯಿಂದ ಪಡೆದ ಪದಾರ್ಥಗಳು ದೇಹದಲ್ಲಿ ವಿಭಜಿಸಿ ಶಕ್ತಿ ಬಿಡುಗಡೆಯಾಗಬೇಕಾದರೆ ಆಕ್ಸಿಜನ್ ಅವಶ್ಯಕ. ನಾವು ಊಟ ಮಾಡಿರ್ತೀವಿ, ಊಟ ಮಾಡಿರೋ ಆಹಾರ ಎಲ್ಲ ಜೀರ್ಣ ಆಗ್ತದೆ. ಜೀರ್ಣ ಆಗಿ ಆಮೇಲೆ ರಕ್ತಗತ ಆಗ್ತದೆ. ಕೆಂಪು ರಕ್ತ ಕಣಗಳು ಅದನ್ನು ಗ್ಲೂಕೋಸನ್ನು ತೆಗೆದುಕೊಂಡು ಹೋಗಿ ಬೇರೆ ಬೇರೆ ಜೀವಕೋಶಗಳಿಗೆ ಕೊಡ್ತದೆ. ಕೊಟ್ಟಾಗ ಆ ಒಂದು ಕಾರ್ಬೋಹೈಡ್ರೇಟ್ ಗ್ಲೂಕೋಸ್ ಉರಿದು ಶಕ್ತಿ ಬಿಡುಗಡೆ ಆಗಬೇಕಾದ್ರೆ ನಮಗೆ ಆಮ್ಲಜನಕದ ಅವಶ್ಯಕತೆ ಇದೆ. ಪೋಷಣೆಯಿಂದ ಪಡೆದ ಪದಾರ್ಥಗಳು ದೇಹದಲ್ಲಿ ವಿಭಜಿಸಿ ಶಕ್ತಿ ಬಿಡುಗಡೆ ಆಗಬೇಕಾದ್ರೆ ಆಕ್ಸಿಜನ್ ಅವಶ್ಯಕ. ದೇಹದ ಹೊರಭಾಗದಿಂದ ಆಕ್ಸಿಜನನ್ನು ಪಡೆದುಕೊಂಡು ಆಹಾರ ಪದಾರ್ಥಗಳನ್ನು ವಿಭಜಿಸುವ ಪ್ರಕ್ರಿಯೆಗೆ ಉಸಿರಾಟ ಎಂದು ಕರೆಯುತ್ತೇವೆ. ನಾವೇನಂತ ಮೊದಲೆಲ್ಲ ಏನಂತ ಕರಿತಿದ್ವಿ? ಉಸಿರಾಟ ಅಂದರೆ ನಾವೇನು ತಿಳಿದಿದ್ವಿ? ಆಮ್ಲಜನಕವನ್ನು ತಗೊಳ್ಳೋದು, ಇಂಗಾಲ ಡೈಆಕ್ಸೈಡನ್ನು ಬಿಡೋದು. ಆದರೆ ಆ್ಯಕ್ಚುಲಿ ಉಸಿರಾಟ ಇನ್ ಡೆಪ್ತ್ ಆಳವಾಗಿ ಗಮನಿಸಿದರೆ, ಪೋಷಣೆಯಿಂದ ಪಡೆದ ಪದಾರ್ಥಗಳು ರಕ್ತದಲ್ಲಿ ಗ್ಲೂಕೋಸ್ ಆಗಿ ಏನು ಬದಲಾವಣೆ ಆಗಿರ್ತದಲ್ಲ, ಆ ಗ್ಲೂಕೋಸನ್ನು ಉರಿಸಿ ಅದನ್ನು ಶಕ್ತಿಯನ್ನಾಗಿಸೋಕ್ಕೆ ಏನು ಅವಶ್ಯಕತೆ ಇದೆಯಲ್ಲ, ಅದನ್ನು ನಾವು ಉಸಿರಾಟ ಅಂತ ಕರಿತೀವಿ. ಆ್ಯಕ್ಚುಲಿ ಉಸಿರಾಟ ಅಂದರೆ ಯಾವ ರೀತಿ ಆಗ್ತದೆ ನೋಡೋಣ. ಕೋಶೀಯ ಉಸಿರಾಟ ಈ ರೀತಿ ಆಗ್ತದೆ. ಕೋಶೀಯ ಉಸಿರಾಟ ಏನಿದೆಯಲ್ಲ, ಗ್ಲೂಕೋಸ್ನ ಒಂದು ಅಣುಸೂತ್ರ C6H12O6, ಹೌದಾ?
ಜೊತೆಗೆ ಆಮ್ಲಜನಕದ ಜೊತೆಗೆ ಪ್ರತಿವರ್ತನೆಯಾದಾಗ ಏನಾಗ್ತದೆ? CO2 plus H2O ಬಿಡುಗಡೆ ಆಗ್ತದೆ. ನಾವು ಉಸಿರು ಬಿಡ್ತೇವಲ್ಲ ಹೊರಗಡೆ, ಅದು ಇಂಗಾಲದ ಡೈಆಕ್ಸೈಡ್ ಮತ್ತು ಆ ಉಸಿರಿನ ಜೊತೆಗೆ ವಾಟರ್ ವೇಪರ್ಸು ಬಿಡುಗಡೆ ಆಗ್ತದೆ. ಜೊತೆಗೆ ಬರೀ ಇಂಗಾಲ ಡೈಆಕ್ಸೈಡ್ ಬಿಡುಗಡೆ ಆಗ್ತದೇನ್ರಿ? ಜೀವಕೋಶದಲ್ಲಿ ಶಕ್ತಿಯ ಬಿಡುಗಡೆ ಆಗ್ತದೆ. CO2, H2O and energy, ಶಕ್ತಿಯ ಬಿಡುಗಡೆ ಆಗ್ತದೆ. ಪೋಷಣೆಯಿಂದ ಪಡೆದ ಪದಾರ್ಥಗಳನ್ನು ದೇಹದಲ್ಲಿ ವಿಭಜಿಸಿ ಶಕ್ತಿ ಬಿಡುಗಡೆಯಾಗಬೇಕಾದರೆ ಆಕ್ಸಿಜನ್ ಅವಶ್ಯಕ. ಇವತ್ತು ನಮ್ಮ ಒಂದು ಕ್ಲಾಸ್ನಲ್ಲಿ ನನ್ನ ಒಬ್ಬ ಸ್ನೇಹಿತ ವಿಜ್ಞಾನಿಯಾದ ಡಾಕ್ಟರ್ ಗಂಗಾಧರ್ ಗೌರಿಪುರ್ ಅವರು ಈ ಒಂದು ಕ್ಲಾಸ್ಗೆ ಜಾಯಿನ್ ಆಗ್ತಾ ಇದ್ದಾರೆ. ಅವರು ಈ ಒಂದು ಸ್ವಲ್ಪ ಈ ಸೈನ್ಸ್ ಬಗ್ಗೆ ಅವರು ಇವತ್ತು ಮಾತನಾಡಲಿದ್ದಾರೆ. ಇವರೊಬ್ಬರು ವಿಜ್ಞಾನಿ, ಸೈಂಟಿಸ್ಟು, ಬಯೋಟೆಕ್ನಾಲಜಿ ವೈರಸ್ ಜೊತೆಗೆ ವರ್ಕ್ ಮಾಡ್ತಾರೆ. ಈಗ ಕೋವಿಡ್ ಬಂದಿತ್ತಲ್ಲ, ಕೋವಿಡ್ ವೈರಸ್, ಅದರ ಮೇಲೆ ಪರಿಣಿತಿಯನ್ನು ಪಡೆದಿದ್ದಾರೆ. ಅವರು ಇವತ್ತು ಸೈನ್ಸ್ ಬಗ್ಗೆ, ಒಂದು ವಿಜ್ಞಾನದ ಬಗ್ಗೆ ಯಾವ ರೀತಿ ನೀವು ಓದಬೇಕು ಮತ್ತು ಅದರ ಬಗ್ಗೆ ಇಂಟ್ರೆಸ್ಟ್, ರಿಸರ್ಚ್ ಅಂದ್ರೇನು, ಸಂಶೋಧನೆ ಅಂದ್ರೇನು, ಹೌದಾ? ಇದನ್ನು ನಮ್ಮ ಸ್ನೇಹಿತರಾದ ಡಾಕ್ಟರ್ ಗಂಗಾಧರ್ ಗೌರಿಪುರ್ ಅವರು ಮಾತಾಡ್ತಾರೆ.
ಏನು?
ಇದು ಈಗ ನಮ್ಮ ಸ್ನೇಹಿತರಾದ ಡಾಕ್ಟರ್ ಗಂಗಾಧರ್ ಗೌರಿಪುರ್ ಅವರು ಲೈವ್ ಕ್ಲಾಸಲ್ಲಿ ಬಂದಿದ್ದಾರೆ. ನಮ್ಮ ಒಂದು ಜಿಜ್ಞಾಸು ಒಂದು ಚಾನಲ್ಗೆ ಲೈವ್ ಕ್ಲಾಸಲ್ಲಿದ್ದಾರೆ.
ಲೈವ್ ಕ್ಲಾಸಾ? ಓಕೆ ಓಕೆ.
ಈಗ ಡಾಕ್ಟರ್ ಗಂಗಾಧರ್ ಗೌರಿಪುರ್ ಅವರು ನಿಮ್ಮನ್ನು ಕುರಿತು ಮಾತಾಡ್ತಾರೆ, ಮಾತಾಡಿ.
ಇವರು ವಿವೇಕ್ ಅವರು Online ಕ್ಲಾಸಲ್ಲಿ ಹೇಳ್ತಾ ಇರೋದು ಹೇಳ್ತಾ ಹೇಳ್ತಾ ಇರ್ತಾರೆ. ನಾನು ಅವ್ರಿಗೇನೋ ಒಂದು ಎಕ್ಸ್ಪೆರಿಮೆಂಟ್ಸ್ ಆಯಿತು ಎಲ್ಲದನ್ನು ನೋಡ್ತಾ ಇರ್ತೀನಿ. ಬಯಾಲಜಿ ಕ್ಲಾಸಲ್ಲಿ ಎಕ್ಸ್ಪೆರಿಮೆಂಟ್ಸಲ್ಲಿ ತೊಗೊಳೋದಾಯಿತು. ಅವರೆಲ್ಲ ಚೆನ್ನಾಗಿ ವಿದ್ಯಾರ್ಥಿಗಳಿಗೆಲ್ಲ ಒಂದು ಹೇಳ್ಕೊಡ್ತಾರೆ.
ವಿಜ್ಞಾನಿಗಳು ಇವತ್ತು ನಾಳೆ ಅವರು ವೈಜ್ಞಾನಿಕ ಸಂಶೋಧನೆಯ ಬಗ್ಗೆ ಹಾಗೂ ವೈಜ್ಞಾನಿಕ ವಿಜ್ಞಾನ ವಿಷಯದಲ್ಲಿ ಏನು ಸಾಧ್ಯ ಇದೆ, ನೀವು ವಿಜ್ಞಾನ ವಿಷಯವನ್ನು ನೀವು ಕೆರಿಯರ್ಗೆ ನೀವು ತಗೊಂಡ್ರೆ ನೀವು ಅದರಿಂದ ಯಾವ್ಯಾವ ರೀತಿ ನಿಮ್ಮ ಜೀವನದಲ್ಲಿ ಉನ್ನತ ಸ್ಥಾನಕ್ಕೇರ್ಬೋದು ಅನ್ನೋದನ್ನು ನಾಳೆ ಅವರು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಅವರ ಪುಸ್ತಕ ಇದರಲ್ಲಿದೆ, ಅಮೆಜಾನ್ನಲ್ಲಿ ಮತ್ತು ಫ್ಲಿಪ್ಕಾರ್ಟಲ್ಲಿ ಸಿಗ್ತವೆ ನಿಮ್ಗೆ ಓದೋಕ್ಕೆ.
ಗಂಗಾಧರ್ ಗೌರಿಪುರ್ ಅಂತ ಟೈಪ್ ಮಾಡಿದರೆ ನಿಮಗೆ ಅವ್ರ ಪುಸ್ತಕಗಳು ಸಿಗ್ತವೆ. ಇಂಗ್ಲೀಷಲ್ಲಿದ್ದಾವೆ, ಆದರೆ ನಿಮಗೊಂದು ಇಂಟ್ರೊಡಕ್ಷನ್ ಹೇಳ್ತಾ ಇದ್ದೇನೆ ಈಗ. ಈಗ ನಾನು ಮುಂದುವರಿಸ್ತೇನೆ. ನಾಳೆ ನಮ್ಮ ಚಾನಲಲ್ಲಿ ಗೆಸ್ಟಾಗಿ ಮಾತಾಡ್ತಾರೆ. ನೀವು ಅವರ ಮಾತನ್ನು ಕೇಳಿಕೊಂಡು ನಿಮ್ಮ ಜೀವನದಲ್ಲಿ ಅಡಾಪ್ಟ್ ಮಾಡ್ಕೋಬೋದು. ಏಕಕೋಶೀಯ ಜೀವಿಗಳ ಪ್ರಕರಣದಲ್ಲಿ ಜೀವಿಯ ಸಂಪೂರ್ಣ ಹೊರಮೈ ಪರಿಸರದ ಸಂಪರ್ಕದಲ್ಲಿರುವುದರಿಂದ ಆಹಾರ ಸೇವನೆ, ಅನಿಲಗಳ ವಿನಿಮಯ ಅಥವಾ ತ್ಯಾಜ್ಯಗಳ ವಿಸರ್ಜನೆ ನಿರ್ದಿಷ್ಟ ಅಂಗಗಳಿಗೆ ಅವಶ್ಯಕತೆ ಇಲ್ಲ. ಈಗ ಅಮೀಬಾದಂಥ ಏಕಕೋಶೀಯ ಜೀವಿಗಳಿದಾವೆ. ಅಮೀಬಾದಂಥ ಏಕಕೋಶೀಯ ಜೀವಿಗಳಿದಾವೆ. ಅವು ಈಗ ಉದಾಹರಣೆಗೆ ನೀರಿದೆ, ಇದು ನೀರಿದೆ, ಅಮೀಬಾ, ಇದೊಂದು ಅಮೀಬಾ, ಹೌದಾ? ಇಲ್ಲಿ ಅಮೀಬಾದಲ್ಲಿ ಒಂದು ಆಹಾರ ಕರಗಿ ಅದರ ತ್ಯಾಜ್ಯಗಳು ನೇರವಾಗಿ ಎಲ್ಲಿಗೆ ಹೋಗ್ತವೆ? ಅದು ಅಮೀಬಾ ವಾಸ ಮಾಡ್ತಿರುವಂಥ ನೀರಿನಲ್ಲಿ ಅದನ್ನು ತನ್ನ ಸೀಡೋಪೋಡಿಯಾ ಅಥವಾ ಪ್ರೋಟೋಪ್ಲಾಸಮಿಂದ ನೀರಿನಲ್ಲಿ ಬಿಟ್ಬಿಡ್ತದೆ, ಹೌದಾ, ತ್ಯಾಜ್ಯಗಳನ್ನು. ಆದರೆ ಮನುಷ್ಯರಲ್ಲಿ ಅಥವಾ ಉನ್ನತ ಜೀವಿಗಳಲ್ಲಿ ತ್ಯಾಜ್ಯಗಳನ್ನು, ಈ ಜೀರ್ಣವಾಗದ ಆಹಾರವನ್ನು ದೇಹದಿಂದ ಹೊರ ಹಾಕೋಕ್ಕೆ ಉನ್ನತ ಜೀವಿಗಳಲ್ಲಿ ವ್ಯವಸ್ಥಿತವಾದ ಒಂದು ಸಿಸ್ಟಮ್ ಇದೆ. ಅದು ಜೀರ್ಣಾಂಗ ವ್ಯೂಹ. ನಮ್ಮ ಚರ್ಮದ ಮೂಲಕ ತ್ಯಾಜ್ಯಗಳು ಹೋಗೋದಿಲ್ಲ, ಹೌದಾ? ಜೀರ್ಣವಾಗದ ಆಹಾರ, ಅದಕ್ಕೆ ಸರಿಯಾದ ಜೀರ್ಣಾಂಗ ವ್ಯೂಹ. ಅದಕ್ಕೆ ಸಣ್ಣ ಕರುಳು ಇದೆ, ದೊಡ್ಡ ಕರುಳು ಇದೆ, ಹೌದಾ? ಮತ್ತು ರೆಕ್ಟಮ್ ಇದೆ, ಏನಸ್ ಇದೆ, ಗುದದ್ವಾರ ಇದೆ. ಗುದದ್ವಾರದ ಮೂಲಕ ಏನಾಗ್ತದೆ? ಈ ಒಂದು ಜೀರ್ಣವಾಗದ ಆಹಾರ ಹೊರಗಡೆ ಹೋಗ್ತದೆ. ಆದರೆ ಏಕಕೋಶ ಜೀವಿಗಳ ಪ್ರಕರಣದಲ್ಲಿ ಜೀವಿಯ ಸಂಪೂರ್ಣ ಹೊರಮೈ ಪರಿಸರದ ಸಂಪರ್ಕದಲ್ಲಿರುವುದರಿಂದ ಆಹಾರ ಸೇವನೆ, ಅನಿಲಗಳ ವಿನಿಮಯ ಅಥವಾ ತ್ಯಾಜ್ಯಗಳ ವಿಸರ್ಜನೆಗೆ ನಿರ್ದಿಷ್ಟ ಅಂಗಗಳ ಅಗತ್ಯವಿಲ್ಲ. ಆದರೆ ಉನ್ನತ ಜೀವಿಗಳಲ್ಲಿ ಶ್ವಾಸಕೋಶಗಳಿರ್ತವೆ, ನಾಯಿ, ಬೆಕ್ಕು, ಹೌದಾ? ಇವುಗಳಲ್ಲೆಲ್ಲ ಉಸಿರಾಟ ಮಾಡೋಕ್ಕೆ ಶ್ವಾಸಕೋಶ ಇದೆ, ಆಹಾರ ಜೀರ್ಣ ಮಾಡೋಕ್ಕೆ ಜೀರ್ಣಾಂಗ ವ್ಯೂಹ ಇದೆ, ಹೌದಾ? ಈಗ ಸುತ್ತಲಿನ ಪರಿಸರದೊಂದಿಗೆ ಸಂಪರ್ಕದಲ್ಲಿರಲು ಸಾಧ್ಯವಿಲ್ಲ. ಆದ್ದರಿಂದ ವಿಸರಣೆಯಿಂದ ಎಲ್ಲ ಕ್ರಿಯೆಗಳನ್ನು ನಿರ್ವಹಿಸಲು ಸಾಧ್ಯವಿಲ್ಲ. ಆದ್ದರಿಂದ ಆಹಾರ ಮತ್ತು ಆಕ್ಸಿಜನ್ನನ್ನು ದೇಹದ ಎಲ್ಲ ಭಾಗಗಳಿಗೂ ತಲುಪಿಸಲು ಒಂದು ಸುವ್ಯವಸ್ಥಿತವಾದ ವ್ಯವಸ್ಥೆ ಇದೆ. ಅದನ್ನು ಸಾಗಾಣಿಕಾ ವ್ಯವಸ್ಥೆ ಅಂತ ಕರಿತೀವಿ. ಶಕ್ತಿಯ ಉತ್ಪಾದನೆಯ ಸಮಯದಲ್ಲಿ ಬಿಡುಗಡೆಯಾಗುವ ಉಪೋತ್ಪನ್ನಗಳನ್ನು ದೇಹಕ್ಕೆ ಹಾನಿಕರವಾಗಿರುವುದರಿಂದ ಅವುಗಳನ್ನು ದೇಹದಿಂದ ಹೊರಹಾಕುವುದು ಅವಶ್ಯಕ. ದೇಹದಿಂದ ಹೊರಗೆ ಕಳಿಸೋದ್ರಿ, ಯಾಕಂದರೆ ಅವು ನಮ್ಮ ದೇಹದಲ್ಲಿ ರಕ್ತದಲ್ಲಿದ್ದರೆ ಡ್ಯಾಮೇಜ್ ಉಂಟು ಮಾಡ್ತವೆ. ಇದನ್ನು ಏನಂತ ಕರಿತೀವಿ? ವಿಸರ್ಜನೆ ಅಂತ ಕರಿತೀವಿ, ಹೌದಾ? ಈಗ ನಾವು ಸ್ವಲ್ಪ ಹೋಗಲಿಕ್ಕಿದೆ. ಈ ಕ್ಲಾಸನ್ನು ನಾಳೆ ಮತ್ತೆ ಕಂಟಿನ್ಯೂ ಮಾಡ್ತೇವೆ. ಎಲ್ರಿಗೂ thank you. ನಾಳೆ ಡಾಕ್ಟರ್ ಗಂಗಾಧರ್ ಗೌರಿಪುರ್ ಅವರು ಈ ಒಂದು ವಿಜ್ಞಾನ ಕಲಿಕೆಯಲ್ಲಿ ಏನು ಪಾಸಿಬಿಲಿಟೀಸ್ ಇದ್ದಾವೆ ಅದ್ರ ಬಗ್ಗೆ ಮಾತಾಡ್ತಾರೆ. Thank you.